ಅಮ್ಮ, ಸ್ಲೋ ಮಾಡಮ್ಮ ಡ್ರೆಸ್ಸಿಂಗು. ಏ ಅಮ್ಮ, ಏನ್ ಮಾಡ್ತಿದ್ಯಾ?
ಈ ಕಿಮ್ಸ್ ಹಾಸ್ಪಿಟಲಲ್ಲಿ ಈ ಹೋರಾಟ ನಡೆಸ್ತಿರೋದು ನಮ್ಮ ಡಾಕ್ಟರ್ಸ್ಗೆ ಆಗ್ತಿರೋ ಪ್ರಾಬ್ಲಮ್ ಶೇರ್ ಮಾಡೋಕ್ಕೆ.
ಚಾಯ್ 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 ಡಾಕ್ಟರ್ ಚಾಯ್.
ಡಾಕ್ಟರ್ ಇಲ್ಲಿ KMCಯಲ್ಲಿ ಕೆಲಸ ಮಾಡೋದು ಬಿಟ್ಟು ಚಾ ಮಾರ್ತಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಸಂಬಳನೇ ಸರಿ ಇಲ್ಲ. ಚಾಯ್ ನಮ್ಮ ಚಾಯ್ ಮಹಾರಾಣಿಗೆ.
ಸರ್.
ಚಾಯ್ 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 ಡಾಕ್ಟರ್ ಚಾಯ್.
ಡಾಕ್ಟರ್ ಚಾಯ್, ಡಾಕ್ಟರ್ ಚಾಯ್. ಬಂದಿಲ್ಲ ನೋಡೋಣ. ಸಂತೋಷಣ. ವೈದ್ಯರ ಚಾಯ್, ವೈದ್ಯರ ಚಾಯ್. ಏನು?
ಹೇಳ್ಬೇಕು, ನೀವು ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳ್ಬೇಕು. ಡಾಕ್ಟರ್ ಇಲ್ಲಿ KMCಯಲ್ಲಿ ಕೆಲಸ ಮಾಡೋದು ಬಿಟ್ಟು ಚಾ ಮಾರ್ತಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಸಂಬಳನೇ ಸರಿ ಇಲ್ಲ. ನಾವು ಆಸ್ಪತ್ರೆಗೆ ಹೋಗೋದು ಬಿಟ್ಟು 6 ದಿನ ಆಗಿದೆ. 6 ದಿನದಿಂದ ನಾವು ಯಾವುದು ಕೆಲಸ ಮಾಡ್ತಿಲ್ಲ. ಎಲ್ಲ ಡಾಕ್ಟರ್ ಇಲ್ಲೇ ಕೂತಿದ್ದೀವಿ. ನಮಗೆ ಸಂಬಳ ಕರೆಕ್ಟಾಗಿ ಬರ್ತಿಲ್ಲ, ನಮಗೆ ಇಲ್ಲಿ ಸೇಫ್ಟಿ ಇಲ್ಲ ಅಂತ. ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ.
Scene one in what?
36 ತಾಸು ಡ್ಯೂಟಿ ಮಾಡಿ ಸಾಕಾಗಿದೆ. ಇನ್ನು ಎಷ್ಟು ದಿನ ಹಿಂಗೆ ಡ್ಯೂಟಿ ಮಾಡ್ತಿರ್ಬೇಕೋ ಏನೋ ನಾವು.
ಏನು ಮಾಡೋಕ್ಕಾಗಲ್ಲ ವರ್ಷ. ಇದು ಎಲ್ಲರಿಗೂ ನಮಗೆ ಬೇಡ ಅಂದ್ರೂ ನಾವು ಪೇಷಂಟಿಗೆ ಬೇಕೇ ಬೇಕು. ನಮ್ಮ ಕೆಲಸ ನಾವು ಮಾಡೋಣ.
Doctor is dressing in the ward.
ಅಮ್ಮ, ಸ್ಲೋ ಆಗಿ ಮಾಡಮ್ಮ ಡ್ರೆಸ್ಸಿಂಗು. ಏ ಅಮ್ಮ, ಏನ್ ಮಾಡ್ತಿದ್ಯಾ?
ಸ್ವಲ್ಪ ನೋವು ಹಾಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಆಗ್ಬೇಕು.
ಅಮ್ಮ, ಸ್ಲೋ ಆಗಿ ಮಾಡಮ್ಮ. ಏನ್ ಸೂಜಿ ಏನಾದ್ರು ಇಂಜೆಕ್ಷನ್ ಕೊಟ್ಟು ಮಾಡಮ್ಮ.
ಆವಾಜ್ ಏನ್ ಮಾಡ್ತಿದ್ದಿ?
ಅಮ್ಮ, ಏನ್ ಮಾಡ್ತಿದ್ದಾಳೆ ನೋಡಿ, ನಿಮ್ ಡಾಕ್ಟರ್ ಏನ್ ಮಾಡ್ತಿದ್ದಾಳೆ ನೋಡಮ್ಮ.
ನಾವು ಮಾಡೋದೇ ಹಿಂಗೆ. ಪ್ರಾಬ್ಲಮ್ ಏನ್?
ಅಮ್ಮ, ನೀ ಮಾಡೋದೆಲ್ಲ ಹೇಳೋದಿಲ್ಲ ನೀನು. ಕರೆಕ್ಟ್ ಆಗಿ ಸ್ಲೋ ಮಾಡ್ಬೇಕಮ್ಮ. ಏನ್ ಮಾಡ್ತಿದ್ಯಾ ಇದು ನೀನು ಡ್ರೆಸ್ಸಿಂಗ್? ಬಾ ಅಮ್ಮ, ನೀನ್ ಹೊರಗಡೆ ನೋಡ್ಕೊತೀನಿ ನೀನ್ ಹೆಂಗಿದೆ ಅಂತ. ಡ್ರೆಸ್ಸಿಂಗ್ ಹೆಂಗ್ ಮಾಡ್ಕೊಡ್ತಾನೆ ಸರ್? ಸರ್ ನೋಡಿ ಅಲ್ಲಿ. ಸ್ಲೋ ಆಗಿ ಮಾಡ್ತಿಲ್ಲ ನೀ, ಇಂಜೆಕ್ಷನ್ ಕೊಡ್ತಾ ಇಲ್ಲ ಅವರು.
ನೀನ್ ಮಾಡೋದೇ ಹಂಗೆ.
ಅಮ್ಮ, ಏನ್ ಏನ್ ಹೇಳ್ತಿದಾರೆ ಸರ್ ಅವ್ರು ಕೇಳಲ್ಲಿ. ಸರ್, ಏನ್ ಮಾತಾಡ್ತಿದ್ದೀರಾ? ಏನ್ ಹೇಳ್ತಿದ್ದೀರಾ ನೀವು? ಹಾ?
ಸೆಕ್ಯೂರಿಟಿ.
ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಆದರೂ ನಿಮಗೆ ರೆಸ್ಪೆಕ್ಟ್ ಸಿಗಲ್ಲ. ಅದ್ರ ತಕ್ಕಂಗೆ ನಿಮ್ಮ ಸ್ಯಾಲ್ರಿನೂ ಇಲ್ಲ, ಮತ್ತು ಮೇಲೆ ನಿಮಗೆ ಗರ್ಲ್ಸ್ಗೆಲ್ಲ ಸೇಫ್ಟಿನೂ ಇಲ್ಲ. ಇದನ್ನೆಲ್ಲ ನಾವು ಸೇರಿ ನಮ್ಮ ಹೈಯರ್ ಆಫೀಸರ್ಸ್ಗೆ ಹೇಳೋಣ ಬನ್ನಿ, ಹೋಗೋಣ ಬನ್ನಿ. ಇಲ್ಲ ಸರ್, ವಾರ್ಡಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಆಯಿತು, ಸ್ವಲ್ಪ ಲೇಡೀಸ್ಗೆ ಸೇಫ್ಟಿ ಇಲ್ಲ. ಆಮೇಲೆ ನಾವು ಸ್ಟೈಪಂಡ್ ಹೈಕ್ ಬಗ್ಗೆನೂ ನಾವೆಲ್ಲ ವಾರ್ಡಲ್ಲಿ ಸೇಫ್ಟಿನೂ ಇಲ್ಲ ಇವರಿಗೆ. ಪೇಷಂಟ್ಸ್ ಎಲ್ಲ ಕಿರಿಕಿರಿ ಮಾಡ್ತಾರೆ ಡ್ರೆಸ್ಸಿಂಗ್ ಮಾಡಬೇಕಾದ್ರೆ ಮತ್ತು ಟ್ರೀಟ್ಮೆಂಟ್ ಮಾಡಬೇಕಾದ್ರೆ. ಮತ್ತು ಅದಾದಮೇಲೆ ಇವರಿಗೆ ನಾವು ಸ್ಟೈಪಂಡ್ ಹೈಕ್ ಮೇಲೇನೂ ಸ್ಟ್ರೈಕ್ ಮಾಡ್ತಿದ್ದೀವಿ. ಈಗ ನಾವು ಏನು ಮಾಡೋಣ ಸರ್? ನಮ್ಗೆ ಒಂದು ಸೊಲ್ಯೂಷನ್ ಅಂತ ನೀವು ಕೊಡಲೇಬೇಕು ಈಗ.
ನೋಡ್ರಿ, ಎಲ್ಲ ಅದು ಕಾಮನ್, ಎಲ್ಲ ಆಗ್ತಾ ಇರುತ್ತೆ. ಇದೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್, ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ರೂಲ್ಸ್ ಇರ್ತಾವ, ರೆಗ್ಯುಲೇಷನ್ಸ್ ಇರ್ತಾವ, ಅದ್ರ ಪ್ರಕಾರ ಹೋಗ್ಬೇಕಾಗತ್ತೆ. ಬಜೆಟ್ ಇರುತ್ತೆ, ಹಂಗೆ ಜಾಸ್ತಿ ಮಾಡಕ್ ಬರಲ್ಲ. ಎಲ್ಲ ಸ್ವಲ್ಪ ನೀವೆಲ್ಲ ನೋಡ್ಕೊಂಡು ಹೋಗ್ಬೇಕು, ಹಂಗೆ ಹೊತ್ಕೊಂಡು ಹೋಗ್ಬೇಕು.
ಏನ್ ನೋಡ್ಕೋಬೇಕು ಸರ್? ಹೊರಗ್ ಬಾ ನೋಡ್ಕೋತೀನಿ ಅಂತ ನಾನು.
ಏನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮ ಎಲ್ಲ ಇದು.
ಅಡ್ಜಸ್ಟ್ ಮಾಡ್ಕೋಬೇಕಾ?
ಅದೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಇರುತ್ತಮ್ಮ, ಅದೆಲ್ಲ ನೋಡ್ಕೊಂಡು
ಇಲ್ಲ ಸರ್, ನೀವೇನಾದ್ರೂ ಮೆಜರ್ಸ್ ತಗೋಬೇಕಾಗ್ತದೆ, ಸೊಲ್ಯೂಷನ್ ಏನಾದರೂ ಕೊಡಲೇಬೇಕು.
ನೋಡ್ತೇವಮ್ಮ, ಅಂದ್ರೆ ಅದೆಲ್ಲ ಹಂಗೆ ಜಲ್ದಿ ಆಗಂಗಿಲ್ಲ. ನೀವು ನೋಡ್ಕೋಬೇಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಆಯ್ತು ಬಿಡಿ ಸರ್, ನಾವೇ ನೋಡ್ಕೋತೀವಿ.
ಆಯ್ತು ಸರ್, ನೀವು ನೋಡಿ ನೋಡ್ಕೋತೀನಿ.
ಇದು ಹಿಂಗಾದ್ರೆ ಸರಿಯಾಗಲ್ಲ, ನಾವು ಒಂದು ಹೋರಾಟ.
I am Adarsh. I am Adarsh from TV Voice of Voiceless.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
We want We want We want
justice. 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 Their voices are loud. We have to see whether authorities listen to them. Someone come in front.
Kishore, Kishore, cameraman Kishore. ಇಲ್ಲಿ ಕಿಮ್ಸ್ ಕ್ಯಾಂಪಸ್ ಅಲ್ಲಿ ಡಾಕ್ಟರ್ಸ್ಗಳ ಸ್ಟ್ರೈಕ್ ನಡೀತಾ ಇದೆ. ಅವರ ತೊಂದರೆ ಏನು, ಅವ್ರ ಡಿಮ್ಯಾಂಡ್ಸ್ ಏನು ಅಂತ ಕೇಳೋಣ ಬನ್ನಿ.
ಮತ್ತು ಈ ಕಿಮ್ಸ್ ಹಾಸ್ಪಿಟ್ಲಲ್ಲಿ ಈ ಹೋರಾಟ ನಡೆಸ್ತಿರೋದು ನಮ್ಮ ಡಾಕ್ಟರ್ಸ್ಗೆ ಆಗ್ತಿರೋ ಪ್ರಾಬ್ಲಮ್ ಶೇರ್ ಮಾಡೋಕ್ಕೆ. ಭಾಳ ವರ್ಷದಿಂದ ನಮಗೆ ಕೆಲಸಕ್ಕೆ ತಕ್ಕಂತೆ ಸ್ಟೈಪೆಂಡ್ ಸಿಗ್ತಿಲ್ಲ. ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಇತ್ತು. ಬಟ್ ಪೇಷಂಟ್ಸ್ ಸಲಕ್ಕೆ ಡಾಕ್ಟರ್ಸ್ ಎಲ್ಲ ಹೊರ ಸೈಡಿಗಿಟ್ಟು ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಿದ್ವಿ. ಬಟ್ ನಮಗೆ ಸಾಕಾಗಿದೆ. ಪೇಷಂಟ್ಸ್ ಕಡೆಯಿಂದ ಇಷ್ಟು ಕೆಲಸ ಮಾಡಿದ್ರು ನಮಗೆ ಬೇಕಾಗಿರೋ ಗೌರವ ಸಿಗ್ತಿಲ್ಲ. ಮತ್ತು ನಮ್ಗೆ ಇನ್ನೊಂದು ಇಶ್ಯೂ ಏನಾಗಿದೆ ಈಗ, lady doctors mainly safety issue ಆಗಿದೆ. ಆಲ್ರೆಡಿ ಕೋಲ್ಕತ್ತಾದಲ್ಲಿ ನಡೆದಿರೋ ಇನ್ಸಿಡೆಂಟ್ ಇರೋದ್ರಿಂದ ನಾವು ನಮ್ಮ ಈ ಪ್ರತಿಭಟನೆಯನ್ನು ನಡೆಸ್ತಿದ್ದೀವಿ. ಸೊ ಡಾಕ್ಟರ್ಸ್ ಮತ್ತು ಎಲ್ಲ ಪೇಷಂಟ್ಸ್ ಯಾರ್ಯಾರು ನಮ್ಮ ಹತ್ರ ಟ್ರೀಟ್ಮೆಂಟ್ ಪಡೆದಿದ್ದೀರೋ ಅವರೆಲ್ಲರೂ ಈ ಕಾಸಿಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತಿದ್ದೀವಿ. ಮತ್ತು ಹೈಯರ್ ಅಫಿಷಿಯಲ್ಸ್ ಯಾರಿದ್ದಾರೋ ಅದು ನಮ್ಗೆ ಈ ಪ್ರಾಬ್ಲಮ್ಸಿಗೆ ಸೊಲ್ಯೂಷನ್ ಕೊಡಲೇಬೇಕು. ಕೊಡೋವರೆಗೂ ಈ ಹೋರಾಟ ನಿಲ್ಲೋದಿಲ್ಲ.
We want justice. We want justice.